Shiggavi ತಾಲೂಕಿನ ತಿಮ್ಮಾಪುರದಲ್ಲಿ ದಾರುಣ ಘಟನೆ. 14 ವರ್ಷದ ಬಾಲಕ ಊರಕೆರೆಯಲ್ಲಿ ಮುಳುಗಿ ಸಾವು. ತಿಮ್ಮಾಪುರ ಗ್ರಾಮದ ಊರಕೆರೆಯಲ್ಲಿ ಈಜಲು ಹೋದ 14 ವರ್ಷದ ಬಾಲಕ ನೌಷದ್ ಸಿಕಂದರ್ ಹುಲಗೂರ್ ದುರಂತವಾಗಿ ನೀರಿನಲ್ಲಿ ಮುಳುಗಿ ಜಲಶಾಹಿಯಾಗಿದ್ದಾನೆ. ಇನ್ನು ಈಜಲು ತೆರಳಿದಾಗ ಆಕಸ್ಮಿಕವಾಗಿ ನೀರಿನ ಆಳಕ್ಕೆ ಜಾರಿ ಬಿದ್ದ ಬಾಲಕನನ್ನು ರಕ್ಷಿಸಲು ಸ್ಥಳೀಯರು ಪ್ರಯತ್ನಿಸಿದರೂ ವಿಫಲವಾಗಿದೆ. ಮಾಹಿತಿ ತಿಳಿದ ತಕ್ಷಣ ಪೊಲೀಸರು ಬಂದು ಮತ್ತು ಗ್ರಾಮಸ್ಥರು ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಶವವನ್ನು ಹೊರತೆಗೆಯಲಾಗಿದೆ. ಗ್ರಾಮದಲ್ಲಿ ಈ ಘಟನೆ ದುಃಖದ ವಾತಾವರಣವನ್ನು ಉಂಟು ಮಾಡಿದೆ. ಮುಂದಿನ ಕ್ರಮಗಳನ್ನು ಪೊಲೀಸರು ಕೈಗೊಂಡಿದ್ದಾರೆ. Bureau report, Kannada Janashree news, Shiggavi.